Pigmentation ಅನ್ನು ಯಾವುದೇ ಹಾನಿ ಇಲ್ಲದೆ ಮರೆಮಾಚುವ ಪರಿಣಾಮಕಾರಿ ಮನೆಮದ್ದುಗಳು. ಅನಾನಸ್ ಹಣ್ಣಿನ ರಸ. ಅನಾನಸ್ ಹಣ್ಣಿನ ರಸವನ್ನು ಹತ್ತಿಯ ಸಹಾಯದಿಂದ ಅನ್ವಯಿಸಿ. ಹತ್ತು ನಿಮಿಷಗಳ ಬಳಿಕ ತೊಳೆಯಿರಿ. ಅದರಲ್ಲಿನ ಬ್ರೊಮೆಲಿನ್ ಎಂಬ ಎನ್ಜೈಮ್ ಚರ್ಮದ ಬಿಳುಪಿಗೆ ಸಹಾಯ ಮಾಡುತ್ತದೆ. ಬೆಳ್ಳುಳ್ಳಿ ರಸ. ಬೆಳ್ಳುಳ್ಳಿಯನ್ನು ಜಜ್ಜಿ ರಸ ತೆಗೆದು ಪಿಗ್ಮೆಂಟೇಶನ್ ಪ್ರದೇಶಕ್ಕೆ ಹಚ್ಚಿ. ಐದು ನಿಮಿಷದ ನಂತರ ತೊಳೆಯಿರಿ. ಅದರ ಅಲಿಸಿನ್ ಎಂಬ ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್ ಚರ್ಮದ ಬಣ್ಣ ಅಸ್ವಸ್ಥವಾಗುವುದನ್ನು ತಡೆಯುತ್ತದೆ. ರೋಸ್ ವಾಟರ್ ಹಾಗೂ ಚಂದನದ ಪುಡಿ. ಎರಡು ಚಮಚ ಚಂದನದ ಪುಡಿಗೆ ಮೂರು ಚಮಚ ರೋಸ್ ವಾಟರ್ ಸೇರಿಸಿ ಪೇಸ್ಟ್ ಮಾಡಿ. ಮುಖಕ್ಕೆ ಅಥವಾ ಕಲೆಗಳ ಜಾಗಕ್ಕೆ ಹಚ್ಚಿ. ಇಪ್ಪತ್ತು ನಿಮಿಷ ಉಳಿಸಿ ತೊಳೆಯಿರಿ. ಹಸಿ ಹಾಲು. ಹತ್ತಿಯ ಸಹಾಯದಿಂದ ಹಸಿ ಹಾಲನ್ನು ಹಚ್ಚಿ ಹದಿನೈದು ನಿಮಿಷ ಬಿಡಿ. ತಣ್ಣಗಿನ ನೀರಿನಲ್ಲಿ ತೊಳೆಯಿರಿ. ಅದರ ಲ್ಯಾಕ್ಟಿಕ್ ಆಮ್ಲವು ಚರ್ಮವನ್ನು ಎಕ್ಸ್ಫೋಲಿಯೇಟ್ ಮಾಡಿ ಬಿಳುಪನ್ನು ತರಿಸುತ್ತದೆ. ನಿಂಬೆ ರಸ ಹಾಗೂ ತುಳಸಿ. ನಿಂಬೆ ರಸ ಹಾಗೂ ತುಳಸಿ ಪೇಸ್ಟ್ ಮಿಕ್ಸ್ ಮಾಡಿ ಹಚ್ಚಿ. ಹತ್ತು ನಿಮಿಷದ ನಂತರ ತೊಳೆಯಿರಿ. ವಿಟಮಿನ್ ಸಿ ಹಾಗೂ ತುಳಸಿಯ ಆಂಟಿಸೆಪ್ಟಿಕ್ ಗುಣ ಚರ್ಮವನ್ನು ರಕ್ಷಿಸುತ್ತದೆ. ತೆಂಗಿನೆಣ್ಣೆ ಹಾಗೂ ನಿಂಬೆ ರಸ. ಎರಡು ಚಮಚ ತೆಂಗಿನೆಣ್ಣೆ ಹಾಗೂ ಅರ್ಧ ನಿಂಬೆ ರಸ ಮಿಕ್ಸ್ ಮಾಡಿ ಹಚ್ಚಿ. ಅವುಗಳ ಆಮ್ಲೀಯತೆ ಹಾಗೂ ಕೊಬ್ಬಿನ ಆಮ್ಲಗಳ ಸಂಯೋಜನೆ ಕಲೆಗಳನ್ನು ಕಡಿಮೆ ಮಾಡುತ್ತದೆ. ಬಾದಾಮಿ ಪೇಸ್ಟ್. ಬಾದಾಮಿಯನ್ನು ಬೆಚ್ಚಗಿನ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಸಿಪ್ಪೆ ತೆಗೆದು ಹಾಲಿನಲ್ಲಿ ಪೇಸ್ಟ್ ಮಾಡಿ ಪಿಗ್ಮೆಂಟೇಶನ್ ಇರುವ ಜಾಗದಲ್ಲಿ ಹಚ್ಚಿ. ಹದಿನೈದು ನಿಮಿಷ ಉಳಿಸಿ ನಂತರ ತಣ್ಣಗಿನ ನೀರಿನಲ್ಲಿ ತೊಳೆಯಿರಿ. ಸ್ಟ್ರಾಬೆರಿ ಪ್ಯಾಕ್. ಎರಡು ಸ್ಟ್ರಾಬೆರಿಯನ್ನು ನುಣ್ಣಗೆ ರುಬ್ಬಿ ಒಂದು ಚಮಚ ನಿಂಬೆ ರಸ ಸೇರಿಸಿ ಪೇಸ್ಟ್ ಮಾಡಿ. ಈ ಮಿಶ್ರಣವನ್ನು ಮುಖದ ಮೇಲೆ ಹಚ್ಚಿ ಹತ್ತು ನಿಮಿಷ ಉಳಿಸಿ ನಂತರ ತಣ್ಣಗಿನ ನೀರಿನಲ್ಲಿ ತೊಳೆಯಿರಿ. ಈರುಳ್ಳಿ ರಸ. ಒಂದು ಬಿಳಿ ಈರುಳ್ಳಿ ತುರಿದು ಅದರ ರಸವನ್ನು ಹತ್ತಿಯಲ್ಲಿ ಅದ್ದಿ ಪಿಗ್ಮೆಂಟೇಶನ್ ಇರುವ ಜಾಗಕ್ಕೆ ಹಚ್ಚಿ. ಹತ್ತು ನಿಮಿಷಗಳ ನಂತರ ತಣ್ಣಗಿನ ನೀರಿನಲ್ಲಿ ತೊಳೆಯಿರಿ.